ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಡಿಫ್ರೆಂಟ್ ಆದ ಒಂದು ರೆಸಿಪಿ. ಫುಲ್ ಮೆನು ನಾನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ. ಯಾವುದೇ ಪಾರ್ಟಿ ಇರಲಿ ಅಥವಾ ಏನೇ ಇರಲಿ, ಈ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ. ಫಸ್ಟಿಗೆ ಇಲ್ಲಿ ನಾನು ಚಿಕನ್ ಲೆಗ್ ಪೀಸಿಗೆ ಮಸಾಲವನ್ನು ತೆಗಿತಾ ಇದ್ದೀನಿ. ಎರಡು ಕೆ ಜಿಯಷ್ಟು ಲೆಗ್ ತೊಗೊಂಡು ಬಂದಿದ್ದೀವಿ. ಇದಕ್ಕೆ ಇವಾಗ ಎರಡು ಕಪ್ಪಷ್ಟು ಕಾರ್ನ್ಫ್ಲೋರು, ಮೂರು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಶಿನ ಪೌಡರ್ ಹಾಕ್ತಾ ಇದ್ದೀನಿ ಹಾಗೂ ವೆನಿಗರನ್ನು ಸೇರಿಸ್ತಾ ಇದ್ದೀನಿ. ಲಿಂಬೆ ರಸ ಕೂಡ ಹಾಕ್ಬೋದು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋಣ. ಹಾಗೂ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಇದಕ್ಕೆ ನಾನು ಮೊಟ್ಟೆ ಅದು ಇದು ಏನು ಕೂಡ ಹೊಡಿತಾ ಇಲ್ಲ, ಸಿಂಪಲ್ ಮಸಾಲವನ್ನು ಹಾಕಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಇವಾಗ ಇದಕ್ಕೆ ಲೆಗ್ ಪೀಸನ್ನು ಹಾಕಿ, ಸಾರಿ ಎರಡೂವರೆ ಕೆ ಜಿಯಷ್ಟು ಲೆಗ್ ಪೀಸನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟುಬಿಡಿ. ಒಳ್ಳೆ ರೀತಿ ಮಸಾಲ ಎಳೆಯಲಿ. ಇನ್ನೊಂದು ಸೈಡಲ್ಲಿ ನಾನು ನೂಡಲ್ಸಿಗೆ ನೀರನ್ನಿಟ್ಟಿದ್ದೆ, ಕುದೀತಾ ಉಂಟು. ಇವಾಗ ಇದಕ್ಕೆ ನೂಡಲ್ಸನ್ನು ಹಾಕೋಣ. ಮೂರು ಇದರಷ್ಟು ನೂಡಲ್ಸ್ ಹಾಕಿದ್ದೀನಿ ಪ್ಯಾಕೆಟ್. ಉಪ್ಪು ಹಾಗೂ ಸ್ವಲ್ಪ ಎಣ್ಣೆಯನ್ನು ಇದಕ್ಕೆ ಸೇರಿಸೋಣ. ಹಾಗೂ ಇದನ್ನು ನೋಡ್ತಾ ಇರಿ, ತುಂಬ ಓವರಾಗಿದ್ದು ಬೇಯಬಾರ್ದು, ಸ್ವಲ್ಪ ಬೆಂದಿದ್ದೆ ಇದನ್ನು ಸೋಸಿ ತೆಗಿಲಿಕ್ಕುಂಟು. ಇವಾಗ ಇದು ಸರಿಯಾಗಿ ಬಾಯ್ಲ್ ಆಗಿದೆ, ಸೋಸಿ ತೆಗೆಯೋಣ. ಹಾಗೂ ತಣ್ಣಗೆ ನೀರಲ್ಲಿ ಇದನ್ನು ಬೇಗನೆ ತೊಳೆದು ತೆಗೀರಿ. ಇಲ್ದಿದ್ರೆ ಏನಾಗುತ್ತೆ, ಆ ಬಿಸಿಗೆ ಅಲ್ಲೇ ಓವರ್ ಕುಕ್ ಆಗುತ್ತೆ ಅದು. ಹಾಗಾಗಿ ನೀರನ್ನು ಹಾಕಿ ಇದನ್ನು ಸ್ವಲ್ಪ ಬಿಡಿಸಿ ಈ ರೀತಿ ಇಟ್ಬಿಡಿ. ಓಕೆ, ಇವಾಗ ನಾನಿಲ್ಲಿ ಸ್ವಲ್ಪ ಚಿಕನ್ ತಗೊಂಡಿದ್ದೀನಿ ಬೋನ್ಲೆಸ್. ಇದಕ್ಕೆ ಸ್ವಲ್ಪ ಅರಶಿನ ಪೌಡರ್ ಹಾಗೂ ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಗರಂ ಮಸಾಲ ಅದನ್ನೆಲ್ಲ ಹಾಕೋಣ. ಇದು ಕೇವಲ ಚಿಕನ್ ನೂಡಲ್ಸ್ ಮಾಡ್ತೀವಿ ನೋಡಿ, ಅದಕ್ಕೆ ಫ್ರೈ ಮಾಡಲಿಕ್ಕಿದ್ದು. ಲಿಂಬೆ ರಸವನ್ನು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಹಾಕಿದರೆ ಸಾಕು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆಯೇ ಬಿಟ್ಟು ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಲಿಕ್ಕೆ ಹಾಕಿ. ಮೀಡಿಯಮ್ ಫ್ಲೇಮಲ್ಲಿ ಎರಡು ಸೈಡ್ ಕೂಡ ಚೆನ್ನಾಗಿ ಇದನ್ನು ಫ್ರೈ ಮಾಡಿ. ಒಳ್ಳೆ ರೀತಿದು ಫ್ರೈ ಆಗಬೇಕು. ಫ್ರೈ ಆಗ್ತಾ ಆಗ್ತಾ ಇದು ಸಾಫ್ಟ್ ಆಗುತ್ತಲ್ವ, ಅದನ್ನು ನೋಡಿ ಸ್ವಲ್ಪ ಇದು ಅಲ್ಲೇ ಚಮಚದಲ್ಲಿ ನಾನು ಹುಡಿ ಹುಡಿ ಮಾಡಿ ತಗೊಂಡಿದ್ದೀನಿ. ಒಳ್ಳೆ ರೀತಿ ಇದು ಫ್ರೈ ಆಗಿದೆ, ಪಕ್ಕದಲ್ಲಿ ಇಟ್ಕೊಳ್ಳಿ. ಇವಾಗ ಸ್ವಲ್ಪ ಎಣ್ಣೆಯನ್ನು ಹಾಕಿ ಎರಡು ಮೊಟ್ಟೆಯನ್ನು ಹಾಕಿದ್ದೀನಿ, ಜಾಸ್ತಿ ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ಉಪ್ಪು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ.
ಓಕೆ, ಈ ರೀತಿ ಮೊಟ್ಟೆ ಫ್ರೈ ಆದಮೇಲೆ ಇದಕ್ಕಿವಾಗ ಚಿಲ್ಲಿ ಹಾಕಿದ್ದೀನಿ ನಾನು, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ ಹಾಗೂ ನೀರುಳ್ಳಿಯನ್ನು ಕೂಡ ಹಾಕಿ ಫ್ರೈ ಮಾಡ್ತೀನಿ. ನೀವು ಕ್ಯಾಪ್ಸಿಕಮ್ ಬೇಕಿದ್ದರೆ ಅದನ್ನು ಕೂಡ ಸೇರಿಸ್ಬೋದು, ಕ್ಯಾಬೇಜ್ ಬೇಕಿದ್ದರೆ ಅದನ್ನು ಕೂಡ ಹಾಕ್ಬೋದು. ಓಕೆ, ಇದು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಕ್ಯಾರೆಟ್ ಒಳ್ಳೆ ರೀತಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಸೋಯಾ ಸಾಸ್ ಒನ್ ಟೇಬಲ್ ಸ್ಪೂನಷ್ಟು, ರೆಡ್ ಚಿಲ್ಲಿ ಸಾಸು ಒಂದೂವರೆ ಟೇಬಲ್ ಸ್ಪೂನಷ್ಟು, ಟೊಮೆಟೊ ಸಾಸು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಆಮೇಲೆ ನೋಡ್ಕೊಂಡು ಬೇಕಿದ್ರೆ ಹಾಕ್ಬೋದು. ಪೆಪ್ಪರ್ ಪೌಡ್ರು ಒಂದು ಚಮಚದಷ್ಟು. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಿ, ಎಣ್ಣೆಯಲ್ಲಿ ಒಳ್ಳೆ ರೀತಿ ಫ್ರೈ ಆಗಲಿ. ಇದು ಚೆನ್ನಾಗಿದು ಫ್ರೈ ಆಗಿದ್ದೆ. ಇದಕ್ಕೆ ನೂಡಲ್ಸ್ ಮಸಾಲವನ್ನು ಸೇರಿಸ್ತಾ ಇದ್ದೀನಿ. ನೂಡಲ್ಸ್ ಮಸಾಲ ಮಾರ್ಕೆಟಲ್ಲಿ ಸಿಗುತ್ತೆ ನೋಡಿ, ಅದನ್ನು ಒಂದು ಪ್ಯಾಕೆಟಷ್ಟು ನಾನಿಲ್ಲಿ ಹಾಕಿದ್ದೀನಿ. ಒಳ್ಳೆ ರೀತಿ ಫ್ರೈ ಆಗಿದ್ದೆ. ಇದಕ್ಕೆ ಇವಾಗ ನಾವು ನೂಡಲ್ಸನ್ನು ಸೇರಿಸೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಸರಿಯಾಗಿದು ಮಿಕ್ಸ್ ಆಗಲಿ. ಓಕೆ, ಆಮೇಲೆ ಇದಕ್ಕೆ ಸಪ್ರೇಟಾಗಿ ನಾನು ಮತ್ತೊಮ್ಮೆ ಎರಡು ಮೊಟ್ಟೆಯನ್ನು ಒಡೆದು ಇದಕ್ಕೆ ಸೇರಿಸಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್, ಹಾಗೂ ಅದರೊಂದಿಗೆ ಚಿಕನ್ ಕೂಡ ಫ್ರೈ ಮಾಡಿದ್ದು ಸೇರಿಸ್ತಾ ಇದ್ದೀನಿ. ನೋಡಿ, ಮೊಟ್ಟೆಯನ್ನು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಮೊಟ್ಟೆ ಆಮ್ಲೆಟ್ ಮಾಡಿ ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ ಇದಕ್ಕೆ. ಇವಾಗ ಇಲ್ಲಿ ನೂಡಲ್ಸ್ ರೆಡಿಯಾಗಿದೆ, ತುಂಬ ಸೂಪರ್ ಆಗಿದೆ. ಇದನ್ನೊಮ್ಮೆ ನೀವು ಟ್ರೈ ಮಾಡಿ. ಇವಾಗ ಇನ್ನೊಂದು ಸೈಡ್ ನಾನು ಚಿಕನ್ ಸೂಪಿಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೋನ್ ಇರುವಂಥ ಚಿಕನ್ ತೊಗೊಂಡಿದ್ದೀನಿ. ಸಿಂಪಲ್ ಸೂಪ್ ಮಾಡ್ತಾಯಿದ್ದೀನಿ, ಚೆನ್ನಾಗಾಗುತ್ತೆ ಇದನ್ನು. ಇದಕ್ಕೆ ಯಾವುದೇ ಎಣ್ಣೆ ಅದು ಇದು ಏನು ಕೂಡ ಬೇಡ. ಚಿಕನ್ ಪೀಸನ್ನು ಹಾಗೆಯೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಕುದಿ ಬರಲಿಕ್ಕೆ ಬಿಡ್ತಾಯಿದ್ದೀನಿ. ಕುದಿ ಬಂದಿದೆ. ಇದಕ್ಕೆ ಕಟ್ ಮಾಡಿದ ನೀರುಳ್ಳಿ ಹಾಗೂ ಟೊಮೆಟೊ. ಟೊಮೆಟೊ ಬೇಕಿದ್ದರೆ ನೀವು ಪ್ಯೂರಿ ಕೂಡ ಇಲ್ಲಿ ಹಾಕ್ಬೋದು. ಟೊಮೆಟೊ ಹಾಗೂ ಕ್ಯಾರೆಟ್ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಕ್ಯಾಪ್ಸಿಕಮ್ ಅದೆಲ್ಲ ಹಾಕ್ಬೋದು ನೀವು. ಆಮೇಲೆ ಇದಕ್ಕೆ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಒಳ್ಳೆ ರೀತಿ ಇದು ಕುದಿಬೇಕು. ಇವಾಗ ಚಿಕನ್ನಲ್ಲಿರುವ ಅಂಶ ಎಲ್ಲ ಆ ಸೂಪಿಗೆ ಬಿಡಬೇಕು, ಆ ನೀರಿಗೆ ಬಿಡಬೇಕು. ಚಿಕನ್ ಕಂಪ್ಲೀಟಾಗಿ ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ. ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಓಕೆ, ಉಪ್ಪು ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊ ನೋಡ್ಕೊಂಡು ಬಿಡಿ ಒಮ್ಮೆ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೂ ಲಿಂಬೆ ರಸವನ್ನು ಹಿಂಡಿ.
ಎಷ್ಟು ತಿಕ್ಕಾಗಿದೆ ಸಾಕು, ತುಂಬ ತಿಕ್ಕು ಒಳ್ಳೆಯದಾಗೋದಿಲ್ಲ, ಹಾಗಾಗಿ ಸೂಪನ್ನು ನಾನು ಇಷ್ಟೇ ಇಟ್ಟಿದ್ದೀನಿ. ಇವಾಗ ಲಿಂಬೆ ರಸವನ್ನು ಹಿಂಡಿ ಸೂಪಿಲ್ಲಿ ರೆಡಿಯಾಗಿದೆ. ಇವಾಗ ಸ್ಪೆಷಲ್ ಸಲಾಡ್ ಮಾಡೋಣ. ಇಲ್ಲಿ ಒಂದೂವರೆ ಕಪ್ಪಷ್ಟು ನೀರಿಗೆ ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಬರಬೇಕು. ಸ್ವಲ್ಪ ಬೇಯಿಸಿದ್ದೀನಿ, ಇವಾಗ ನೋಡ್ಬೋದು ನೀವು. ಬಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಬೇಯಿಸಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಫ್ರೂಟ್ಸ್ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಮ್ಯಾಂಗೋ, ನಿಮ್ಮ ಮನೇಲಿ ಏನೆಲ್ಲ ಉಂಟು, ಅನಾನಸ್, ದಾಳಿಂಬೆ, ಆ್ಯಪಲ್ ಎಲ್ಲವನ್ನು ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್, ನಾವು ರೆಡಿ ಮಾಡಿದ ಕಾರ್ನ್ ಇತ್ತು ನೋಡಿ, ಅದನ್ನು ತಣ್ಣಗಾದ ಮೇಲೆ ಇದಕ್ಕೆ ಸೇರಿಸಿದ್ದೀನಿ. ಆಮೇಲೆ ಸ್ವಲ್ಪ ಮ್ಯಾಂಗೋ ಪ್ಯೂರಿಯನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಹನಿಯನ್ನು ಕೂಡ ಇದಕ್ಕೆ ಸೇರಿಸಿ ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟುಬಿಡಿ. ಇವಾಗ ಲಾಸ್ಟ್ಗೆ ನಾವು ಮ್ಯಾರಿನೇಟ್ ಮಾಡಿದ ಲೆಗ್ ಪೀಸ್ ಇತ್ತು ನೋಡಿ, ಅದನ್ನು ಫ್ರೈ ಮಾಡೋಣ. ಎರಡು ಸೈಡ್ ಕೂಡ ಚೆನ್ನಾಗಿ ಖಡಕ್ಕಾಗಿ ಫ್ರೈ ಮಾಡಿದರೆ ಇವತ್ತಿನ ರೆಸಿಪಿ ಮುಗಿಯುತ್ತೆ. ಇದರಲ್ಲಿ ನಿಮಗೆ ಯಾವ್ದು ತುಂಬ ಇಷ್ಟ ಆಯಿತು ಅದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಇದನ್ನೆಲ್ಲವನ್ನು ನೀವು ಒಂದು ಮೆನು ರೀತಿ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಎಲ್ಲರೊಂದಿಗೆ ಹಂಚಿ ತಿನ್ನಿ. ಓಕೆ, ಇವಾಗ ಎಲ್ಲ ರೆಡಿಯಾಗಿದೆ. ಸ್ವಲ್ಪ ಸ್ಪೆಷಲಾಗಿ ಡಿಫ್ರೆಂಟಲ್ಲಿ ನಾನು ಮಾಡಿದ್ದೀನಿ. ಖಂಡಿತವಾಗ್ಲೂ ಮನೇಲಿ ಎಲ್ಲರಿಗೂ ಇದು ಇಷ್ಟ ಆಗುತ್ತೆ. ಹಾಗೂ ಇವತ್ತಿನ ರೆಸಿಪಿ ಇಷ್ಟ ಆಯ್ತು ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ ಬೆಸ್ಟ್ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.